Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ NEET application correction date ಯಾವಾಗ ಬಿಡ್ತಾರೆ ಅಂತ. ಆ ಒಂದು ಕರೆಕ್ಷನ್ ಡೇಟ್ ಎನ್ ಟಿ ಎದವರು ರಿಲೀಸ್ ಮಾಡಿದ್ದಾರೆ. ಅದು ಪಿ ಡಿ ಎಫ್ ಓಪನ್ ಮಾಡಿ ನಿಮಗೆ ತೋರಿಸ್ತೇನೆ ಎಷ್ಟಿದೆ ಅಂತ. ಓಕೆ, ಯಾವೆಲ್ಲ ಹೊಸ ನೋಡೋರಿದ್ದಾರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲಲ್ಲಿ ನಿಮ್ಮ ಗೂಗಲ್ ಕ್ರೋಮಲ್ಲಿ ಈ ರೀತಿ ಓಪನ್ ಮಾಡ್ಕೋಬೋದು ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕು website. Okay, NEET two thousand twenty four website ಅಂತ ಕ್ಲಿಕ್ ಮಾಡಿ. ಇಲ್ಲಿ ಈ ರೀತಿ National Eligibility cum Entrance Test India N T exam ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಪಬ್ಲಿಕ್ ನೋಟಿಸ್ ಅಂತ ಇರುತ್ತೆ. ಇದರಲ್ಲಿ ಒಂದೇದಾಗಿ ಪಬ್ಲಿಕ್ ನೋಟಿಸ್ ಏನಿದೆ, correction in particular of the online application form National Eligibility cum Entrance Test U G ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇದೆ. ಇದನ್ನು ನೀವು ಕ್ಲಿಕ್ ಮಾಡಿ. ಇದೊಂದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಆ ಒಂದು ಪಿ ಡಿ ಎಫ್ ಪ್ರಕಾರ ಈ ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಯಿತು. ಅದರಂತೆ ಇಲ್ಲಿ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತ ಒಂದು ಪಬ್ಲಿಕ್ ನೋಟಿಸ್ ಬಿಟ್ಟಿದ್ದಾರೆ. ಹದಿಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ನೋಟಿಸ್ ಬಿಟ್ಟಿದ್ದಾರೆ. ಇದರಲ್ಲಿದೆ correction in particulars of the online application form National Eligibility cum Entrance Test ಅಂತ ಇದೆ. ಅದರಂತೆ ಇಲ್ಲಿ the National Testing Agency will be conducting National Eligibility cum Entrance Test U G two thousand twenty four May five two thousand twenty four. ಎಲ್ಲರಿಗೂ ಗೊತ್ತಿರುವಂತೆ ಮೇ ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮ್ಮ ನೀಟ್ ಎಕ್ಸಾಮಿನೇಷನ್ ಇರುತ್ತೆ, ಎರಡು ಗಂಟೆ ಅಂತ ಐದು ಇಪ್ಪತ್ತು ಗಂಟೆಯವರೆಗೆ. ಇಲ್ಲಿ ಮುಖ್ಯವಾಗಿ ನಾವು ದಿನಾಂಕವನ್ನು ಗಮನಿಸಬೇಕಾದ್ರೆ ಇಲ್ಲಿ ನೀಟ್ ಎಕ್ಸಾಮಿನೇಷನ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಒಂದು ಅಪ್ಲಿಕೇಶನ್ ಹಾಕಿದವರಿಗೆ ಕರೆಕ್ಷನ್ ಮಾಡಿಕೊಳ್ಳಲು ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡೇ ದಿವಸ ಕಾಲಾವಕಾಶ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿನಿಯರು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇದರ ಬಗ್ಗೆ ಸ್ವಲ್ಪ ಗಮನ ವಹಿಸಬೇಕು. ನಿಮ್ಗೆ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ನೀವು ಕರೆಕ್ಷನ್ ಮಾಡಿಕೊಳ್ಳಲು ಓನ್ಲಿ ಟೂ ಡೇಸ್ ಇದೆ, ಎರಡೇ ಡಿ ಎರಡೇ ದಿವಸ ಇದೆ. ಆದ ಕಾರಣಕ್ಕಾಗಿ ಪ್ರತಿಯೊಬ್ಬರಲ್ಲಿ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ ಸರ್ಕಲಲ್ಲೂ ಕೂಡ ಇದನ್ನು ಶೇರ್ ಮಾಡಿ, ಅವರಿಗೂ ಕೂಡ ಈ ಒಂದು ಮಾಹಿತಿ ತಿಳಿಸಿ. ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಮಾತ್ರ ನೀವು ಕರೆಕ್ಷನ್ ಮಾಡ್ಕೊಳ್ಳಿ. ಓಕೆ, ಇದರ ರಿಲೇಟೆಡ್ ನಿಮ್ಮ ಒಂದು ಪೂರ್ತಿ ಪಿ ಡಿ ಎಫ್ ಕೂಡ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಏನೆಲ್ಲ ನೀವು ಇನ್ಫಾರ್ಮೇಷನನ್ನು ನಿಮ್ಮ ಅಪ್ಲಿಕೇಶನಲ್ಲಿ ನೋಡಬೇಕು ಅನ್ನೋ ಬಗ್ಗೆ ಅದ್ರ ಬಗ್ಗೆ ಏನೊಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಓಕೆ, ಇಲ್ಲಿ ಏನಿದೆ, ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೊಂದು ಗಂಟೆವರೆಗೆ ಈ ಒಂದು ಕರೆಕ್ಷನ್ ಮಾಡಿಕೊಳ್ಬೋದು. ವೆಬ್ಸೈಟ್ ಓಪನ್ ಮಾಡೋದು ಸೇಮ್ ವೆಬ್ಸೈಟೇ, ನಿಮ್ಮ ಯೂಸರ್ ನೇಮ್ ಲಾಗ್ ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಗೂ ಪಾಸ್ವರ್ಡ್ ಎಂಟರ್ ಮಾಡಿ ಕರೆಕ್ಷನ್ ಮಾಡ್ಕೋಬೋದು. ಇಲ್ಲಿ ಇನ್ನೊಂದು ರೆಡ್ ಒಂದು ಲೈನಲ್ಲಿ ನೋಟಿಸ್ ಕೊಟ್ಟಿದ್ದಾರೆ. Since it is it is a one time facility extended to candidate to avoid any hardship to them, to the candidate are inform to do the correction very carefully as no further chances for correction will be given to the candidates. ಇಲ್ಲಿ ಸ್ಪಷ್ಟತೆ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಸಲ ಯಾವುದೇ ಕಾರಣಕ್ಕಾಗಿಯೂ ಒಂದು ಕರೆಕ್ಷನ್ ಡೇಟ್ ಎಕ್ಸ್ಟೆಂಡ್ ಮಾಡೋದಾಗಿರಲಿ, ಕರೆಕ್ಷನ್ ಡೇಟ್ ಎಕ್ಸ್ಟೆಂಡ್ ಮಾಡೋದಾಗಿರಲಿ ಅಥವಾ ಕರೆಕ್ಷನ್ ಡೇಟ್ ಇನ್ನೊಂದು ಸಲ ಡೇಟ್ ಬಿಡೋದಾಗಿರಲಿ ಆ ರೀತಿ ಮಾಡೋದಿಲ್ಲ ಅಂತ ತಿಳಿಸಿದ್ದಾರೆ. ಅದೇ ಕಾರಣಕ್ಕಾಗಿ ಎರಡೇ ದಿವಸದಲ್ಲಿ ಆದಷ್ಟು ಬೇಗನೆ ಯಾರೆಲ್ಲ ಕರೆಕ್ಷನ್ ಮಾಡಿಕೊಳ್ಳೋದು ಆದಷ್ಟು ಬೇಗನೆ ಕರೆಕ್ಷನ್ ಮಾಡಿಕೊಳ್ಬೇಕಾಗತ್ತೆ.
ಓಕೆ, ಇದರ ರಿಲೇಟೆಡ್ ನಿಮಗೆ ಏನಾದರೂ ಡೌಟ್ಸ್ ಕೇಳೋದಿತ್ತು, ಆ ಒಂದು ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ, zero double one four zero seven five nine triple zero. ಈ ನಂಬರಿಗೆ ಕರೆ ಮಾಡ್ಬೋದು ಅಥವಾ ಇಮೇಲ್ ಕೂಡ ಮಾಡ್ಬೋದು. NEET at N T A dot A C dot in ಈ ಒಂದು ಮೇಲ್ಗೆ ನೀವು ಮೇಲ್ ಕೂಡ ಮಾಡಿ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಓಕೆ, ಇಲ್ಲಿ ಮುಖ್ಯವಾಗಿ ಆ ಒಂದು ನಿಮಗೆ ಇವತ್ತಿನ ಅಥವಾ ನಾಳೆ ನಾಳೆವರೆಗೆ ಇನ್ನೊಂದು ವಿಡಿಯೋ ಮಾಡಿ ಬಿಡ್ತೀನಿ, ಯಾವ ರೀತಿ ಆ ಒಂದು ಪಿ ಡಿ ಎಫಲ್ಲಿ ನಿಮ್ಮ ಒಂದು ನೀಟ್ ಪಿ ಡಿ ಎಫಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ರಿಜಿಸ್ಟ್ರೇಷನ್ ಮಾಡಿರುವಂಥ ಪಿ ಡಿ ಎಫ್ ನಿಮಗೆ ಡೌನ್ಲೋಡ್ ಮಾಡ್ಕೊಂಡಿರ್ತಾರಲ್ಲ, ಆ ಒಂದು ಅಪ್ಲಿಕೇಶನಲ್ಲಿ ಏನೆಲ್ಲ ಮಾಹಿತಿಯನ್ನು ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಓಕೆ, ಇಲ್ಲಿ ಅನೆಕ್ಸರ್ ಒನ್ ಪ್ರಕಾರ ಏನೆಲ್ಲ ಮಾಹಿತಿ ತಿದ್ದು ತಿದ್ದುಪಡಿ ಮಾಡ್ಕೋಬೋದು ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಅನೆಕ್ಸರ್ ಒನ್ ಪ್ರಕಾರ ಏನೆಲ್ಲ ಮಾಹಿತಿಯನ್ನು ತಿದ್ದುಪಡಿ ಮಾಡ್ಕೋಬೋದು. ಇಲ್ಲೇನಿದೆ, all fields all fields and uploaded documents except the contact mobile number and email email used at time time of registration. ಅಂದರೆ ನೀವು ಮೊಬೈಲ್ ನಂಬರ್ ಹಾಗೂ ನಿಮ್ಮ ಯಾವುದು ಇಮೇಲ್ I D registration ಮಾಡಿಕೊ ಮಾಡಿರ್ತೀರ, ಅದಕ್ಕೆ ಎರಡಕ್ಕೂ ಒ ಟಿ ಪಿ ಬಂದಿರುತ್ತೆ, ಇಮೇಲ್ I ಡಿಗೂ ಒ ಟಿ ಪಿ ಬಂದಿರುತ್ತೆ ಹಾಗೂ ಮೊಬೈಲ್ ನಂಬರ್ ಒ ಟಿ ಪಿ ಬಂದಿರುತ್ತೆ. ಅದನ್ನು ಚೇಂಜ್ ಮಾಡಲು ಅವಕಾಶ ಇಲ್ಲ. ಉಳಿದಂತೆ ಎಲ್ಲ ಒಂದು ಫೀಲ್ಡನ್ನು ನೀವು ಚೇಂಜ್ ಮಾಡ್ಕೋಬೋದು. Allowed for all registered candidate, ಯಾರೆಲ್ಲ ರಿಜಿಸ್ಟ್ರೇಟ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ, ಪೇಮೆಂಟ್ ಮಾಡಿದರೆ ಅವ್ರಿಗೆ ಮಾತ್ರ ಕರೆಕ್ಷನ್ ಮಾಡಲು ಅವಕಾಶ ಕೊಡ್ತಾರೆ. ಆಧಾರ್ ರೀ ಅಥೆಂಟಿಕೇಶನ್ ರೀ ಆಧಾರ್ ರೀ ಅಥೆಂಟಿಕೇಶನ್ ಅಂದರೆ ಒಂದು ವೇಳೆ Aadhaar card tenth marks card ಪ್ರಕಾರ ಇರದೆಯೂ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀರ, ಈಗ ಒಂದು ಸಲ ಈ ಕರೆಕ್ಷನ್ ಮಾಡ್ಕೊಂಡಿರ್ತೀರ, ಮತ್ತೆ ನೀವು ಇನ್ನೊಂದು ಸಲ ಆಧಾರ್ ಕಾರ್ಡ್ ರೀ ಅಥೆಂಟಿಕೇಶನ್ ಕೊಡ್ಬೋದು, ಮತ್ತೆ ವೆರಿಫೈಡ್ ಆಗುತ್ತೆ. ಓಕೆ, ಮತ್ತು ಅಲೌಡ್ ಫಾರ್ ರಿಜಿಸ್ಟರ್ಡ್ ಕ್ಯಾಂಡಿಡೇಟ್, ಯಾರು ಯಾರೆಲ್ಲ ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಈ ಒಂದು ಮಾಹಿತಿ ಭಾಳಷ್ಟು ಮುಖ್ಯವಾಗಿದೆ, ನಾನು ಆಲ್ರೆಡಿ ತಿಳಿಸಿದ್ದೀನಿ. ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಆದಷ್ಟು ಬೇಗನೆ ಅವರು ಕೂಡ ಅಲರ್ಟ್ ಆಗಲಿ. ನಾನು ಇನ್ನೊಂದು ವಿಡಿಯೋ ನಿಮಗೆ ಸ್ಪಷ್ಟತೆ ಕೊಡ್ತೀನಿ. ಓಕೆ, ಟೋಟಲಾಗಿ ಆ ಒಂದು ಅಪ್ಲಿಕೇಶನ್ ಕೂಡ ನಿಮಗೆ ಓಪನ್ ಮಾಡಿ ಯಾವ ರೀತಿ ಏನೆಲ್ಲ ಮಾಹಿತಿಯನ್ನು ನೀವು ಚೆಕ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ನಿಮಗೆ ನಾಳೆ ಈವ್ನಿಂಗ್ವರೆಗೂ ಆ ಒಂದು ವಿಡಿಯೋ ಮಾಡಿ ನಿಮಗೆ ಬಿಡ್ತೇನೆ. ಧನ್ಯವಾದಗಳು.